ಒಟ್ಟಿಗೆ ಇದ್ದ ಹೆಂಗಸ ಹತ್ರ ನಾನು ಕೇಳಿದೆ, ಇದರಲ್ಲಿ ಏನಾಡೋ ಉಂಟು.
ಯಾರೆಲ್ಲ ಬ್ಯಾಗ್ ಹಾಕೊಂಡು ಮನೆ ಮನೆಗೆ ಹೋಗಿ ಅವರ ರಕ್ತ ಹೀರುತ್ತಾರ, ಅವರ ಮನೆಯ ಅವರ ಮಕ್ಕಳಿಗೆ ಬರ್ತದೆ.
ಹಾಂ, ಇದಕ್ಕೂ ಕೊಡದೆ ಅದಕ್ಕೆ ಮೊದಲು ನಾನು ಕೊಡ್ತೇನೆ ಹಣ, ಇಷ್ಟು ಹಾಕಿದ ಹಣ ನಂದು ಎಲ್ಲಿ ಹೋಯಿತು?
ಹ್ಮ್.
ಅಮ್ಮನ ಮನೆ, ಅವಳಿಗೆ ಹಕ್ಕುಂಟಲ್ಲ ಬರಲಿಕ್ಕೆ, ನನಗೆ ಬರಬೇಡ ಹೇಳಲಿಕ್ಕೆ
ಹಾ.
ಇದ್ದ ಗಮ್ಮನ್ನೆಲ್ಲ ಅಂಟಿಸಿ ಬಿಟ್ಟಿದ್ದಾರೆ. ಯಾಕೆಂದ್ರೆ ನಾವು ಓಪನ್ ಮಾಡಿ ನೋಡಬಾರ್ದು. 2009ರಿಂದ 17ರ ತನಕ ನಾನು ಜೀವನ ಮಂದಿರ 40 ರೂಪಾಯಿ ಹಾಕಿ ನಾನು ಕಟ್ಟುವುದು ಧರ್ಮಸ್ಥಳದಲ್ಲ ಅಂತೇಳಿ ನಾನು ಕಟ್ತಾ ಇದ್ದೇನೆ ಮರ್ಯಾದೆಯಲ್ಲಿ.
ಹ್ಮ್.
ಆದ್ರೆ ಇವರು ನಂಗೆ ಮಾಡಿದ್ದು ಮೋಸ ಅಲ್ಲ. ಅವರು ಮನೆಗೆ ಬಂದ್ರೆ ಉಂಟಲ್ಲ, ನಾನು ಕಂಪ್ಲೇಂಟ್ ಕೊಡುವುದು ಗ್ಯಾರಂಟಿ ಸರ್. ಕಷ್ಟದಲ್ಲಿ ದುಡ್ಡು ಈ 9,000 ಸಂಬಳದಲ್ಲಿ ದುಡ್ಡು ಕೊಡುದಲ್ಲ ಅವರಿಗೆ, ಅವರು ಅದು ಎಲ್ಲಿಂದ ಕೊಡ್ತಾರೆ ಅಂತ ಹೇಳಿ ಅವ್ರ ಲೆಕ್ಕ ಮಾಡ್ತಾರೆ ಸರ್.
ಹ್ಮ್.
ಇಲ್ಲಿ ಸ್ವಲ್ಪ ಸಮಯ ಇಲ್ಲಿ ಸುಧಾರಿಸ್ತಾರ ನೋಡುವ ಅಂತ.
ಹಾ. ಹ್ಮ್.
ಈಗ ಈ ತಾಪತ್ರೆ.
ಅದರಲ್ಲಿ 43,000 ನಾನು ಹಣ ನೋಡಿದೆ ಇವತ್ತು ಕಂಪ್ಯೂಟರಲ್ಲಿ ಚೆಕ್ ಮಾಡಿ.
ಉಡುಪಿಯಲ್ಲೆಲ್ಲ ಅದು ನಿಮ್ಗೆ ತೆಗಿಲಿಕ್ಕೆ ಆಗುದಿಲ್ಲ ಅಮ್ಮ, ದಬರಿ ತೆಗೆಯುದು ಅವರ ಉಡುಪಿಯಲ್ಲಿ ಕೂಡ ಕೊಡುದಿಲ್ಲ.
ಹಾಂ, ಹಲೋ.
ನಮಸ್ತೆ ಅಮ್ಮ.
ಹಾಂ, kavooru Shantinagar.
kavooru. ನಿಮ್ಮ ಹೆಸರೇನು?
ಹಾಂ, ನಮ್ಮ ಹೆಸರು ಲತಾ ಅಂತೇಳಿ, ಲತಾ ಶೆಟ್ಟಿ ಅಂತೇಳಿ.
ಹೇಳಿ ಅಮ್ಮ. ಹ್ಮ್.
ಅದು ಎಂತ ಗೊತ್ತುಂಟ, ನಿನ್ನೆ ನಾನು ಸಂಘಕ್ಕೆ ಹೋಗಿದ್ದೆ. ನಿನ್ನೆ ನಾನು ಸಂಘದಲ್ಲಿ ಪುಸ್ತಕ ನೋಡುವಾಗ 61,000 ಉಂಟು.
ಹ್ಮ್. ಹ್ಮ್.
ನಾನು ವಾರ ತಿಂಗಳಿಗೆ ನಾನು 3,000 ನನ್ನ ಸಂಬಳದಿಂದ ನಾನು ಕೊಡ್ತೇನೆ. ನನಗೆ ಇರುವುದು 9,000 ಸಂಬಳ, ಅದರಲ್ಲಿ 3,000 ಅದಕ್ಕೆ ಅಂತೇಳಿ ಇಡ್ತೇನೆ ನಾನು ಹಣ.
ಹಾ. ಹಾ. ಹಾ.
ಅಂದರೆ ಯಾವುದಕ್ಕೂ ನಾನು ಕೊಡುದಿಲ್ಲ, ಅದಕ್ಕೆ ಮೊದಲು ಇಡ್ತೇನೆ ಹಣ, ಅದೊಮ್ಮೆ ಮುಗೀಲಿ ಅಂತೇಳಿ.
ಹಾ. ಹಾ.
ಇವರು ಎಂತ ಮಾಡಿದ್ದಾರೆ ಗೊತ್ತುಂಟ ಸರ್, ನಾನು ಮನೆಗೆ ಇಲ್ಲಿಗೆ ನನ್ನ ತಾಯಿ ಮನೆಗೆ ಬಂದು, ನನ್ನ ಅಮ್ಮ ತೀರಿ ಹೋಗುವಾಗ ಬಂದವಳು, ನಾನು ಇಲ್ಲೇ ಇದ್ದೇನೆ, ಈಗ ಅಮ್ಮನ ಮನೆಯಲ್ಲೇ ಇದ್ದೇನೆ.
ಹ್ಮ್.
ನನಗೆ ಕೆಲಸಕ್ಕೆ ಡ್ಯೂಟಿಗೆ ಹತ್ತಿರ ಆಗ್ತದಂತೇಳಿ ಅಮ್ಮನ ಮನೆಗೆ ಬಂದಿದ್ದೇನೆ.
ಹಾ. ಹಾ. ಹ್ಮ್.
ಈಗ ಅಲ್ಲಿಂದ ನಾನು ಬರುವಾಗ 70,000 ಇತ್ತು ನಂದು ಹಣ.
ಹಾ. ಹ್ಮ್.
ಈಗ ಅಲ್ಲಿಂದ ಬಂದು ನಾನು ಇಲ್ಲಿಗೆ 2 ವರ್ಷ ಆಯಿತು.
ಹ್ಮ್.
ಈಗ ನಿನ್ನೆ ನಾನು ಸ್ಟೇಟ್ಮೆಂಟ್ ನೋಡ್ತೇನೆ, ಮೊನ್ನೆಯಿಂದ ಹೇಳ್ತಾ ಇದ್ದಾರೆ ಅವರು, ನಾನು ಹೋಗ್ಲಿಲ್ಲ ಸಿಟ್ಟಲ್ಲಿ.
ಹ್ಮ್.
ಅವರು ಹೇಳ್ತಾ ಇದ್ದಾರೆ ನಿಮ್ಮದು ಇಷ್ಟೇ ಇರುವುದು, 60 ಇರುವುದು, 60 ಇರುವುದು.
ಹ್ಮ್.
ನಾನು ಹೇಳಿದೆ, ನಾನು ಇಷ್ಟು ಕಟ್ಟಿದ ಹಣ ಎಲ್ಲಿ ಹೋಯಿತು ನಂದು?
ಹ್ಮ್. ಹ್ಮ್.
ನಾನು ಅವರಿಗೇನೆ ಜೋರು ಮಾಡಿದೆ, ಇಷ್ಟು ನಾನು ಹಣ ಹಾಕ್ತೇನೆ, ಇಷ್ಟು ಕಟ್ತೇನೆ ನಾನು, ಯಾವುದಕ್ಕೂ ಕೊಡದೆ ಅದಕ್ಕೆ ಮೊದಲು ನಾನು ಕೊಡ್ತೇನೆ ಹಣ, ಇಷ್ಟು ಹಾಕಿದ ಹಣ ನಂದು ಎಲ್ಲಿ ಹೋಯಿತು?
ಹ್ಮ್. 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 ಹ್ಮ್.
ನಾನು ಪ್ರಶ್ನೆ ಮಾಡುವುದಷ್ಟೇ.
ಹ್ಮ್.
ನಿನ್ನೆ ಸಹ ನಾನು ಕೇಳಿದೆ, ನಾನು ಇದಕ್ಕೆ ಜೀವನ ಮಧುರಕ್ಕೆ ಹಣ ಹಾಕಿದ್ದೇನೆ, 40 ರೂಪಾಯಿ ಹಾಕಿ ನಂದು ಕಟ್ ಮಾಡಿದ್ದಾರೆ.
ಹ್ಮ್. ಹ್ಮ್.
2017ರ ನಂತರ ನಾನು ಹಾಕಿದ್ದು, 17ರ ತನಕ ನಾನು ಕಟ್ಟಿದ್ದೇನೆ.
ಹ್ಮ್.
2009ರಿಂದ 17ರ ತನಕ ನಾನು ಜೀವನ ಮಂದಿರ 40 ರೂಪಾಯಿ ಹಾಕಿ ನಾನು ಹಾಕಿದ್ದೇನೆ.
ಹ್ಮ್.
ಹೊಟ್ಟೆಗೆ ಇಲ್ಲದೆ ನಾನು ಅದಕ್ಕೆ ಹಣ ಕಟ್ಟಿದ್ದೇನೆ ಸರ್. ನಾನು ಒಬ್ಬಳೇ ದುಡಿಯುವುದು, ನನಗೆ ಮಕ್ಕಳಿಲ್ಲ ಬೇರೆ ಯಾರು.
ಹ್ಮ್. ಹ್ಮ್.
ನಾನು ಅಷ್ಟು ಕಷ್ಟದಲ್ಲಿ ನಾನು ಕಟ್ತಾ ಇದ್ದೇನೆ. ಈಗ ಸಹ ನಾನು ನನ್ನ ಗಂಡ ಏನು ಕೊಡುವುದಿಲ್ಲ, ನನ್ನ ಗಂಡ ಸ್ವಲ್ಪ ಕುಡಿತಾರೆ, ಆದರೂ ನಾನು ಅದಕ್ಕೆ ಕೊಡುವುದು ನಾನು ಕಡಿಮೆ ಮಾಡುವುದಿಲ್ಲ.
ಹ್ಮ್.
ಅಂದರೆ ನಾನು ಕಟ್ಟುವುದು ಧರ್ಮಸ್ಥಳದಲ್ಲ ಅಂತೇಳಿ ನಾನು ಕಟ್ತಾ ಇದ್ದೇನೆ ಮರ್ಯಾದೆಯಲ್ಲಿ.
ಹ್ಮ್. ಹ್ಮ್.
ಆದರೆ ಇವರು ನನಗೆ ಮಾಡಿದ್ದು ಮೋಸ ಅಲ್ಲ ಸರ್ ಇದು.
ಎಷ್ಟು ಸಮಯದಿಂದ 60,000 ಉಂಟು?
ಇದು ಈಗ 2 ತಿಂಗಳಿನಿಂದ ಉಂಟು.
2 ತಿಂಗಳಿಂದ 60,000ನೇ ಉಂಟು.
ಹಾಂ, 60,000ನೇ ಉಂಟು.
ನೀವು ವಾರಕ್ಕೆ ಎಷ್ಟು ಕಟ್ಟೋದು?
ವಾರಕ್ಕೆ 700 ಕಟ್ಟುವುದು. ಅದು 3 ವರ್ಷದ್ದು ನಾನು ಮಾಡಿದ್ದು.
ಹಾಂ,
ಯಾಕೆಂದರೆ 5 ವರ್ಷ ತುಂಬ ಲೇಟ್ ಆಗ್ತದಂತೇಳಿ 3 ವರ್ಷ 3,000 ತಿಂಗಳಿಗೆ ನಾನು ಹಾಕೋದು, ತಿಂಗಳಿಗೆ ಹಾಕೋದು.
ಈಗ 3,000 ಕಟ್ತೇನೆ ತಿಂಗಳಿಗೆ 3,000ನಾ? ಹಾಂ
ವಾರ ವಾರ ಅದು 700 ಹೋಗ್ತದಲ್ಲ ನಂದು.
ಹಾಂ ಈಗ
ಅಂದರೆ ನಾನು ಗಡಿ ಗಡಿ ಕೊಡುವುದಿಲ್ಲ ಸರ್ ಹಣ.
ಹಾಂ
ತಿಂಗಳಿಗೆ ನಾನು 3,000 3,500 ಹೀಗೆ ಕೊಟ್ಟು ಬಿಡುವುದು ಹಣ.
ಹಾಂ
ಅಂದರೆ ನನಗೆ ವಾರ ವಾರ ಅವರು ಮನೆ ಬಾಗಿಲಿಗೆ ಬರುವುದು ಇಷ್ಟ ಆಗುವುದಿಲ್ಲ.
ಹ್ಞೂ
ಇನ್ನು ಅವರು ಮನೆಗೆ ಬಂದರೆ ಉಂಟಲ್ಲ, ನಾನು ಕಂಪ್ಲೇಂಟ್ ಕೊಡುವುದು ಗ್ಯಾರಂಟಿ ಸರ್ ಅದು.
ಹಾಂ ಕಂಪ್ಲೇಂಟ್ ಕೊಡಿ, ನೀವು ಕೇಳಿ ನನಗೆ ಬ್ಯಾಂಕಿನ ಪಾಸ್ ಪುಸ್ತಕ ಕೊಡಿ, ಸ್ಟೇಟ್ಮೆಂಟ್ ಎಲ್ಲ ಗಮ್ ಹಾಕಿ ಅಂಟಿಸಿದ್ದಾರೆ ಅಂತ ಹೇಳಿದ್ರಲ್ಲ.
ಹಾಂ ಹಾಂ ಹೌದೌದು ಹೌದು.
ಹಾಂ,
ಹಾಂ, ಅದು ಗಮ್ ಹಾಕಿ ಅಂಟಿಸಿದ್ದಾರೆ.
ಯಾರು ಅಂಟಿಸಿದ್ದು?
ಅದು ಈಗ ಏನು, ಅದು ಅಲ್ಲಿ ನಮ್ಮದು ಇದರಲ್ಲಿ ಸುವಿಧ ಜಮೆಗೆ ಹಣ ಹಾಕ್ತೇವಲ್ಲ ನಾವು, ಅಲ್ಲಿ ಅವರು ಸ್ಟೇಟ್ಮೆಂಟ್ ಕಟ್ಟುವಾಗ ಅದಕ್ಕೆ ಇದ್ದ ಗಮ್ಮನ್ನೆಲ್ಲ ಅಂಟಿಸಿ ಬಿಟ್ಟಿದ್ದಾರೆ.
ಹಾಂ ಹಾಂ
ಯಾಕೆಂದರೆ ನಾವು ಓಪನ್ ಮಾಡಿ ನೋಡಬಾರ್ದು ಅಂತೇಳಿ.
ಹಾಂ
ಅದು ನಾನು ಹೋದಾಗ ನಾನು ನೋಡಲಿಲ್ಲ. ನಾನು ನಿನ್ನೆ ಸಂಘಕ್ಕೆ ಪುಸ್ತಕ ಕೊಂಡೋಗುವಾಗ ನಾನು ಬೇರೆಯವರ ಹತ್ರ ತೋರಿಸಿ ಅದನ್ನು ಪೇಜನ್ನು ತೋರಿಸಿದೆ, ನೋಡಿ ನಮ್ಮ ಸೇವಾ ಇದು ಸುವಿಧ ಜಮೆಯವರು ಮಾಡುವ ಹಣೆ ಬರ ನೋಡಿ ಇದನ್ನು ಅಂತೇಳಿ ನಾನು ಅವರಿಗೆ ತೋರಿಸಿದ್ದೇನೆ.
ಹಾಂ
ನಾನು ಇದು ಎಂತ ಈ ಥರ ಒಂದು ಗಮ್ ಹಾಕಿ ಕೊಡ್ತಾರೆ ಎಂತ, ಇದರಲ್ಲಿ ಏನಾ ಡೋಂಗಿ ಇರ್ಬೇಕು ಇದರಲ್ಲಿ ಅಂತೇಳಿ.
ಹಾಂ
ಹಾಂ, ಅದಕ್ಕೆ ಇಲ್ಲ ಇಲ್ಲ ಅದು ಆ ಥರ ಮಾಡಿದ್ದಲ್ಲ, ಅದು ಸ್ವಲ್ಪ ಗಮ್ಮು ಜಾಸ್ತಿ ಆಯಿತು, ಎಲ್ಲರದ್ದು ಯಾಕೆ ಹಾಗೆ ಆಗಲಿಲ್ಲ ಕೇಳಿದೆ ನಾನು. ಎಲ್ಲರದ್ದು ಪುಸ್ತಕದಲ್ಲಿ
ಯಾರು ಅದು ಯಾರು ಹೇಳಿದಾಗೆ ಗಮ್ ಜಾಸ್ತಿ ಆಯ್ತು ಅಂತೇಳಿ?
ಅದು ಬೇರೆ ಸಂಘದವರು ಹೇಳುದು, ಅದು ಎಲ್ಲರದ್ದು ಹಾಗೆ ಆಗಲಿಲ್ಲ, ಅದು ನಿಮ್ಮ ಸಂಘದಲ್ಲಿ ಮಾತ್ರ ಆಗಿದ್ದು.
ಹಾಂ,
ನಾನು ಹೇಳ್ತೇನೆ ನಮ್ಮ ಸಂಘದಲ್ಲಿ ಅದು ಹಾಗೆ ಯಾಕೆ ಮಾಡಿದಂತ ಕೇಳ್ತೇನೆ ನಾನು.
ಅದು ಈಗ ಹಾಕಿದ್ದು ಯಾರು? sevaprathinidhi ಹಾಕಿದ್ದ?
ಅಲ್ಲಲ್ಲ, ಸೇವಕರು ನಾನು ಅಲ್ಲಿ ಸುವಿಧಕ್ಕೆ ನಾವು ಹಣ ಹಾಕ್ತೇವಲ್ಲ, ಹಾಂ ಅವರು ಹಾಕಿ, ಹೌದು ಮೇಡಮ್ ಅವರು ಅಲ್ಲಿ ಹಾಕುವಾಗ ಕಟ್ಟಿ ಕೊಡ್ತಾರಲ್ಲ ಅವರು ಸ್ಟೇಟ್ ಇದರಲ್ಲಿ ನಮ್ಮದು ಈ ಕಂಪ್ಯೂಟರಲ್ಲಿ ನೋಡ್ತಾರಲ್ಲ, ನೋಡಿ ಸುವಿಧ ಜಮೆಗೆ ಹಣ ಹಾಕಿ ಲೆಕ್ಕ ಮಾಡಿ ಸ್ಟೇಟ್ಮೆಂಟ್ ಹಾಕ್ತಾರಲ್ಲ, ಆ ಹೆಂಗಸು ಅದನ್ನು ಅದಕ್ಕೆ ಹಾಕಿ ಅಂಟಿಸಿ ಕೊಟ್ಟದ್ದು.
ಹಾಂ, ಮೇಡಮ್ನವರು. ಹಾಂ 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 ಹಾಂ
ಅದಕ್ಕೆ ನಾನು ಇನ್ನೊಂದು ಹೆಂಗಸು ಹತ್ರ, ನಮ್ಮದು ಒಟ್ಟಿಗೆ ಇದ್ದ ಹೆಂಗಸು ಹತ್ರ ನಾನು ಕೇಳಿದೆ, ಇದರಲ್ಲಿ ಏನೋ ಡೋಂಗಿ ಉಂಟು, ಇದು ಗಮ್ಮು ಜಾಸ್ತಿ ಇದ್ದದನ್ನೆಲ್ಲ ಗಮ್ಮು ನಮ್ಮ ಪುಸ್ತಕಕ್ಕೆ ಹಾಕಿ ಕೊಟ್ಟಿದ್ದಾರೆ.
ಹೌದು.
ಅದಕ್ಕೆ ಆ ಹೆಂಗಸು ನಾನು ಹೇಳಿದೆ, ನಿಮಗೆ ಈಗ ಜ್ಞಾನೋದಯ ಆಗಿದೆ, ನಾನು ಹೇಳುವಾಗ ನಿಮಗೆ ಜ್ಞಾನೋದಯ ಆಗಲಿಲ್ಲ, ಈಗ ಇನ್ನು ಮುಂದೆ ಆ ಹೆಂಗಸಿದ್ದು 2 ಲಕ್ಷ ತೆಗೆದದ್ರಲ್ಲಿ 94,000 ಉಂಟು, ನೆಕ್ಸ್ಟ್ ಸ್ಟೇಟ್ಮೆಂಟ್ ಬರುವಾಗ 82,000 ಬರಬೇಕು, ನನ್ನದ್ರಲ್ಲಿ ಈಗ 61,000 ಉಂಟು, ನೆಕ್ಸ್ಟ್ ಸ್ಟೇಟ್ಮೆಂಟ್ ಬರುವಾಗ 55 ಬರಬೇಕು, ಆಗ ಎಷ್ಟು ಬರ್ತದಂತೇಳಿ ನಾವು ಲೆಕ್ಕ ಹಾಕಿರ್ತೇವೆ.
ಹ್ಞೂ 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 ಹ್ಞೂ
ನಾನು ಹೇಳಿದೆ ನಿಮ್ಮದು ಸಹ ಲೆಕ್ಕ ನೋಡಬೇಕು, ನನ್ನದು ಸಹ ಲೆಕ್ಕ ನೋಡಬೇಕು, ಮತ್ತೆ ಅವರಿಗೆ ಕಂಪ್ಲೇಂಟ್ ಕೊಡಬೇಕು, ಅಷ್ಟರ ತನಕ ನಾವು ಏನು ಮಾತಾಡೋದು ಬೇಡ, ಇದು ಹೀಗೆ ಇರಲಿ, ಆದರೆ ನಾನು ಮಾತ್ರ ಹಣ ಕಟ್ಟುದಿಲ್ಲ.
ಹ್ಞೂ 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 ಹ್ಞೂ
ಯಾಕೆಂದರೆ ನಂದು ಜೀವನ ಮಂತ್ರದಲ್ಲಿ ನಂದು ಹಣ ಕೊಡಲಿಲ್ಲ ಅವರು, ಈಗ ಅವರು ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಯಾಕೆಂದರೆ ನಾನು ಕಟ್ಟಿದ ಹಣ ಎಲ್ಲಿ ಹೋಯಿತು?
ಹ್ಞೂ
ನಾನು ಅವರಿಗೆ ಸಹ, ಸಂಘದವರಿಗೆ ಸಹ ನಾನು ನಿನ್ನೆ ಜೋರು ಮಾಡಿ ಮಾತಾಡಿದ್ದೇನೆ.
ಅದು ನಿಮ್ಮ ಮೇಡಮ್ ಯಾರು?
ಅಷ್ಟು ಹೇಳುವಾಗ ನಮ್ಮದು ಪ್ರೇಮ ಮೇಡಮ್ ಅಂತೇಳಿ. ನಾನು ಹೇಳುವಾಗ ಈಗ
ಅವರಿಗೆ ಪಾಪ ಕಷ್ಟ ಉಂಟಾ ಅಂತ, ಅದಕ್ಕೋಸ್ಕರ ನಿಮ್ಮ ಹಣ ತಗೊಂಡೋಗಿರ್ಬೇಕು ಡೌಟು.
ಹಾಂ, ಇದು ಹಾಗೇನೆ ಆಯಿತು.
ಅವರಿಗೆ ಮನೆಯಲ್ಲಿ ತುಂಬಾ ಕಷ್ಟ ಇದೆ ಅಲ್ಲ, ಯಾಕಂದ್ರೆ ಅವರಿಗೆ ಓಡಾಡ್ಲಿಕ್ಕೆಲ್ಲ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ನೀವು ದುಡಿದ ಹಣವನ್ನು ತಗೊಂಡು ಹೋಗ್ತಾರೆ ಅವರು.
ಹಾಂ, ಅಷ್ಟೇ ಕಷ್ಟ. ಹಾಂ, ಹೌದು. ನಾವು ಕಷ್ಟದಲ್ಲಿ ನಾವು ಕೊಡುದು ನೋಡಿ, ನಮಗೆ ಯಾರಿಲ್ಲ, ಗಂಡು ಮಕ್ಕಳು ಯಾರಿಲ್ಲ ಮನೆಯಲ್ಲಿ.
ಹ್ಮ್ ಹ್ಮ್
ನಾವು ಕಷ್ಟದಲ್ಲಿ ದುಡ್ದು ಈ 9,000 ಸಂಬಳದಲ್ಲಿ ದುಡ್ಡು ಕೊಡುದಲ್ಲ ಅವರಿಗೆ. ಅವರು ಅದು ಎಲ್ಲಿಂದ ಕೊಡ್ತಾರೆ ಅಂತೇಳಿ ಅವ್ರು ಲೆಕ್ಕ ಮಾಡ್ತಾರೆ ಸರ್, ಇಲ್ಲಲ್ಲ.
ಹ್ಮ್ ಹ್ಮ್
ನಾವು ಕಷ್ಟದಲ್ಲಿ ದುಡ್ಡು ಕೊಡುದಲ್ಲ ಅವರಿಗೆ.
ಹೌದೌದು ಹಾಗೆ.
ಅದಕ್ಕೆ ನನ್ನ ಅಕ್ಕ ಹೇಳಿದಾಳೆ, ಇನ್ನು ನಾನು ಬಂದರೆ ನಾನು ಕಂಪ್ಲೇಂಟೇ ಕೊಡುದು, ಇಲ್ಲಿ ಅವರು ಬರುವುದೇ ಬೇಡ.
ಹ್ಮ್ ಹ್ಮ್
ನನ್ನ ಅಕ್ಕ ಮಾತಾಡ್ತಾಳಂತೆ, ಒಂಚೂರು ಮಾತಾಡು.
ಹೌದಾ? ಹಲೋ, ನಮಸ್ತೆ.
ಅವರು ಮಾತಾಡುವಾಗ ಮಾತಾಡುವಾಗ ಹೇಳ್ತಾರೆ, ನಾವೆಲ್ಲ ಸಂಘದವರೆಲ್ಲ ನಿಮ್ಮ ಮನೆಗೆ ಬರ್ತೇವೆ.
ಹಾ
ನಾನು ಮೊನ್ನೆ ಹೇಳಿದ್ದೇನೆ ಅವರಿಗೆ, ಅವಳು ಇಲ್ಲಿ ಸಂಘಕ್ಕೆ ಸೇರಿದಲ್ಲ, ನಾನೇನು ಅವರಿಗೆ ಇದು ಕೊಡಲಿಲ್ಲ, ಫೈನ್ ಕೊಟ್ಟಿದ್ದೇನೆ ಇಲ್ಲಲ್ಲ, ನೀವು ಮತ್ತೆ ಯಾಕೆ ಇಲ್ಲಿ ಬರುವುದು?
ಹಾ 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 ಹಾ
ನಾವು ಬರುವುದೇ, ನಾವು ಎಲ್ಲರೂ ಬರ್ತೇವೆ ಸಂಘದವರು.
ಹಾ ಹಾ. ಇನ್ನು ಬಂದ್ರೆ ನಿಮ್ಗೆ ಸ್ಟೇಷನ್ ಯಾವ್ದಾಗ್ತದೆ?
kavooru.
kavooru ಸ್ಟೇಷನ್ ಅಲ್ಲ?
ಹೌದು.
ನೀವು 112ಗೆ ಕಾಲ್ ಮಾಡಬೇಕು. ಇನ್ನು ಮನೆಗೆ ಬಂದ್ರೆ ನೀವು ವಿಡಿಯೋ ಮಾಡಬೇಕು, ವಿಡಿಯೋ ಫಸ್ಟ್ ಆಗಿ ವಿಡಿಯೋ ಮಾಡ್ಬೇಕು ಅವ್ರ ಮನೆಗೆ ಬಂದ್ರೆ.
ಹಾಂ, ಅವರು ಹೇಳುವುದೆಂತ ಗೊತ್ತುಂಟಾ, ನೀವು ಅವರನ್ನು ಯಾಕೆ ಕೂತ್ಕೊಳ್ಳಿಸಿದ್ದು?
ಹಾ, ಅದು ನಿಮ್ಮ ತಂಗಿ ಮಾರ್ರೆ, ನೀವು ಕೂರಿಸುವ ಅಧಿಕಾರ ನಿಮ್ಮ ಅಧಿಕಾರ.
ನಾನು ಹೇಳಿದೆ, ನನ್ನ ಅಮ್ಮನ ಮನೆ, ಅವಳಿಗೆ ಹಕ್ಕುಂಟಲ್ಲ ಬರಲಿಕ್ಕೆ, ನನಗೆ ಬರಬೇಡ ಹೇಳಲಿಕ್ಕೆ ಆಗ್ತದಾ?
ಹಾ ಹಾ ಹಾ
ಅಲ್ಲ, ಅವರು ಬಾಡಿಗೆ ಮನೆಯಲ್ಲಿರುವಾಗ ಕಟ್ತಾ ಇದ್ರು, ಈಗ ಇಲ್ಲಿ ಬಂದ ಮೇಲೆ ಕಟ್ಟುವುದಿಲ್ಲ, ಅದು ನನಗೆ ಗೊತ್ತಿಲ್ಲ ಹೇಳಿದೆ.
ಹ್ಮ್ ನೀವು ಇಲ್ಲಿ
ಮೊನ್ನೆ ತನಕ ಕಟ್ತಾ ಇದ್ದಾಳೆ ಅವಳು, ಹೋದ ವಾರ ತನಕ ಕಟ್ಟಿದ್ದಾಳೆ.
ಹಾ
ಈ ವಾರ ಹೇಳ್ತಾಳೆ ಅವರು ಅದರದ್ದು ಹಣ ಕಟ್ಟಿದ್ದು ಇದು ಕೊಡದಿದ್ದರೆ ನಾನು ಕಟ್ಟುವುದಿಲ್ಲ, ನನ್ನ ಹತ್ರ ಇಲ್ಲ ಅಂತ.
ಹಾ ಹಾ ಹೌದು ಸರಿ, ಅವ್ರು ಹೇಳೋದು ತಪ್ಪಲ್ಲ ಆಯ್ತಾ? ನೀವೇನು ಹೆದರಬೇಡಿ ಅಮ್ಮ. ನೀವು ಏನಂದ್ರೆ ಇನ್ನು ಮುಂದೆ ನಿಮ್ಮ ಮನೆಗೆ ಬಂದ್ರೆ ಫಸ್ಟ್ ಆಗಿ ವಿಡಿಯೋ ಮಾಡಿ. ನಿಮ್ಮ ಮನೆ ಯಾರು ಬರ್ತಾರ ಅವರ ಕರೆಕ್ಟ್ ಆಗಿ ಅವರು ಯಾರು ಬರ್ತಾರೆ ಅವರ ಅಡ್ರೆಸ್ ಅಂತ ಕೊಡಿ, ತೆಗೆದು ನೀವು ಅವರಿಗೆ ಅವರ ಮೇಲೆ ಕಂಪ್ಲೇಂಟ್ ಮಾಡ್ಬೇಕೀಗ. ಅದು ಯಾವ ತರ ಕಂಪ್ಲೇಂಟ್ ಮಾಡ್ಬೇಕು ಅದನ್ನು ನಾವು ಹೇಳ್ಕೊಡ್ತೇವೆ, ಸರಿನಮ್ಮ?
ಆಯ್ತು.
ಹಾ
ನಾನಂದರೆ ಒಬ್ಬಳು ಹೆಣ್ಣು ಹೆಂಗಸಿರುವುದು ಇಲ್ಲಿ, ನಾನು ಮತ್ತು ಅವಳು ಇಬ್ಬರೇ ಇರುವುದು.
ಹಾ
ಹಾಂ, ಇವರು ಈ ಥರ ಮಾಡಿದರೆ ನಾನೇನು ಮಾಡಬೇಕು? ನನಗೇನು ಅಷ್ಟು ಏನು ವಿದ್ಯೆ ಇಲ್ಲ, ಏನಿಲ್ಲ. ನನಗೆ ಯಾರನ್ನು ಹಾಗೆಲ್ಲ ಮಾಡುವಾಗ ನನಗೆ ಹೆದರಿಕೆ ಆಗ್ತದೆ.
ಹೌದು ಸತ್ಯ. ಅವರು ಏನು ಬಂದರೂ ಕೂಡ ನೀವು ಜೋರು ಮಾಡಿ ಒಂದು, ಎರಡನೇದಾಗಿ ಅವರು ಬರುವಾಗ ವಿಡಿಯೋ ಮಾಡಿ, ಸರಿನಮ್ಮ?
ಆಯಿತು
ನೀವೇನು ಹೆದರಬೇಡಿ ಆಯ್ತಾ? ಹಾ, ಏನು ಅವರು ಬಂದ್ರೆ ನಂಗೊಂದು ಕಾಲ್ ಮಾಡಿ ಅವಾಗ.
ಆಯಿತು. ಇದು ಎಂಥ ಕರ್ಮ, ಇದೆಲ್ಲ ನಮಗೆ ನೋಡಿಯೇ ಗೊತ್ತಿಲ್ಲ. ಇವಳೊಂದು ಯಾಕೆ ಸೇರಿದಾಳೆ, ಅದೇ ತಲೆ ಬಿಸಿ ಆಗ್ತದೆ ನನಗೆ ಈಗ.
ಅಂದ್ರೆ ಇವರು ಸೇರಿದಲ್ಲಮ್ಮ ನೋಡಿ, ಅವರು ಫಸ್ಟಿಗೆ ಏನಂದ್ರೆ ಸಂಘ ಮಾಡಿ ಸಂಘ ಮಾಡಿ, ಇದು ಒಳ್ಳೇದು, ಅದು ಹಾಗೆ ಸೇರಿ ಏನಾಗುದಿಲ್ಲ ಸೇರಿ ಅಂತ.
ಹಾಂ, ಹೌದು
ಸೇರಿದ ಮೇಲೆ ಲೋನ್ ತೆಗೀರಿ, ಲೋನ್ ತೆಗೀರಿ, ಹಾ ಲೋನ್ ತೆಗೀರಿ, ಲೋನ್ ತೆಗೆದ ಮೇಲೆ ಹೇಳ್ತಾರೆ ಒಂದು 10,000 ಕೊಡ್ತಾರೆ, ತೆಗೀರಿ ಅಂತ, ಇನ್ನು ನಿಮ್ಗೆ 50 ಸಿಗ್ತದೆ.
ಹೌದು, ಅದಾಗಬೇಕು. ಹೌದು, ಅದಕ್ಕೆ ಕಟ್ಟಿ ಇದಕ್ಕೆ ಕಟ್ಟಿ.
ಹಣ ಸಿಗ್ತದಂತ ಹೇಳುವಾಗ ಯಾರಿಗಾದ್ರೂ ಅಷ್ಟೇ ಆಗೋದು, ಹೌದಲ್ವಾ?
ಹೌದು.
ಲಾಸ್ಟಿಗೆ ಹೇಳುದಂತ, ನಿಮ್ಮ ಹಣಕ್ಕೆ ನಿಮ್ಗೆ ಕಟ್ಲಿಕ್ಕೆ ಆಗುದಿಲ್ವಾ, ನೀವು ಹಗ್ಗ ತಕೊಂಡು ಸಾಯಿರಿ, ನೇಣು ಹಾಕೊಂಡು ಸಾಯಿರಿ ಅಂತೇಳಿ ಡೈರೆಕ್ಟ್ ಹೇಳೋದವ್ರು.
ಮೊನ್ನೆ ಮೊನ್ನೆ ಹೌದು, ಮೊನ್ನೆ ಒಬ್ಬಳು ಬಂದು ಹೇಳಿದ್ಲು, ನಾವು ಮೊನ್ನೆ ಬಂದದ್ದು ಒಂದು ಸಂಘದವರು ಮಾತ್ರ, ಇನ್ನೂ ಎಲ್ಲ ಸಂಘದವರು ಸೇರಿ ಬರ್ತೇವೆ.
ಹಾ ಹಾ ಹಾ
ಅದಕ್ಕೆ ನಾನು ಹೇಳಿದೆ, ನೀವು ನನ್ನ ಮನೆಗೆ ಯಾಕೆ ಬರಬೇಕು?
ಹ್ಮ್
ನಾನೇನಾದರೂ ಇದ್ದೇನಾ ಅದರಲ್ಲಿ? ನಾನೇನು ಜಾಮೀನು ನಿಂತಿದ್ದೇನಾ?
ಹ್ಮ್
ಅಲ್ಲ, ಇಲ್ಲಿದ್ದ ಅಡ್ರೆಸ್ ಕೊಟ್ಟಿದ್ದೇನಾ?
ಹ್ಮ್
ಇಲ್ಲಲ್ಲ, ಮತ್ತೆ ಯಾಕೆ ಬರಬೇಕು ನೀವು?
ಅಲ್ಲಮ್ಮ, ಇದಲ್ಲ ಅಲ್ಲಮ್ಮ, ಜಾಮೀನಲ್ಲ.
ನಾನು
ಅವರಿಗೆ ಮನೆ ಮನೆಗೆ ಬರುವ ಅಧಿಕಾರನೇ ಇಲ್ಲ. ಏನಿದ್ರು ಅವರು ಕೋರ್ಟಿಂದ ನೋಟಿಸ್ ಕಳಿಸ್ಬೇಕು. ಅವರಿಗೆ ಯಾವುದೇ ಡಾಕ್ಯುಮೆಂಟ್ ಇಲ್ಲ ಅವರ ಹತ್ರ.
ಹಾಂ
ಕಾನೂನಾತ್ಮಕ ನೀವು ಹೇಳಿ, ಕಾನೂನಾತ್ಮಕ ನೀವು ವಸೂಲು ಮಾಡಿ, ಮನೆ ಮನೆಗೆ ಬರುವುದಲ್ಲ, ಆಯ್ತಾ?
ಹಾಂ
ಅವರು ಹೇಳುದಂತ ಅಂದ್ರೆ, ನೀವು ಹಣ ಕಟ್ಲಿಕ್ಕೆ ಆಗದಿದ್ರೆ ನೀವು ನೇಣು ಹಾಕೊಂಡು ಸಾಯಿರಿ, ನಮ್ಗೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ತೇವೆ ನಾವು, ನಮ್ಗೆ 5 ಲಕ್ಷ ಸಿಗ್ತದೆ ಅಂತೇಳಿ, ಗೊತ್ತಾಯ್ತಾ?
ಆಯ್ತು ಆಯ್ತು.
ಇವರಿಗೆ ಏನಂದ್ರೆ, ಇವರಿಗೆ ನಾವು ಬದುಕುವುದು, ಮನುಷ್ಯರು ಬದುಕಬೇಕಾಗಿಲ್ಲ, ಅವರು ಬದುಕಿದ್ರೆ ಸಾಕು. ಕೂಗ್ತಾ ಹೇಳ್ತಾರೆ.
ನಾನು ಅವಳನ್ನು ಕೂತ್ಕೊಳ್ಳಿಸಿದ್ದು ಯಾಕೆ ಗೊತ್ತುಂಟ? ಈಗ ಅವಳ ಗಂಡ ಸರಿ ಇಲ್ಲ, ಹಾಂ, ಕುಡಿತಾನೆ, ಹೊಡಿತಾನೆ, ಏನಾದರೂ ಆದರೆ ಏನು ಮಾಡೋದು?
ಹಾ ಹಾ ಹೌದೌದು.
ಅದಕ್ಕೆ ನನ್ನ ಮಗಳು ಹೇಳಿದ್ಲು, ಅಮ್ಮ ಇರಲಿ ಸ್ವಲ್ಪ ಸಮಯ ಇಲ್ಲಿ, ಹಾಂ, ಸುಧಾರಿಸ್ತಾರ ನೋಡುವ ಅಂತ.
ಹಾ ಹಾ ಹ್ಮ್
ಈಗ ಈ ತಾಪತ್ರೆ ನನಗೆ.
ಪಾಪ ಅವ್ರು ಕೂಗೋದು ನಂಗೂ ಕೂಡ ಬೇಜಾರಾಗ್ತದೆ. ಕೆಲಸ ಎಲ್ಲ ನಾನು ಹೇಳಿದ್ರೆ ಅವ್ರು ಕೇಳುದಿಲ್ಲ, ಅದಕ್ಕೋಸ್ಕರ ನಂಗೂ ಕೂಡ ಬೇಜಾರಾಗ ಏನ್ ಮಾಡುದು, ಅವ್ರಿಗೆ ಯಾರು ಸಪೋರ್ಟ್ ಮಾಡೋರು ಇಲ್ಲ ಅಲ್ಲಿ. ಹಾಗೆ ನೀವಮ್ಮ, ಹೌದು ಗೊತ್ತಾಯ್ತು, ಹೌದು ಗೊತ್ತು ಗೊತ್ತು.
ನಮಗೆ ಗಂಡಸರ ಸಪೋರ್ಟ್ ಇಲ್ಲಲ್ಲ, ಅದರಿಂದ ನಾವು ಹೆಣ್ಮಕ್ಕಳೆಲ್ಲ, ಅದರಿಂದ ಅವರಿಗೆ ಒಳ್ಳೆಯದಾಯ್ತು.
ಹಾ, ಅದಕ್ಕೇನಿಲ್ಲಮ್ಮ, ನೀವು ಉಂಟಲ್ಲ, ನೀ
ಅದಕ್ಕೆ ನಾನು ನಿಮ್ಮ ಹತ್ರ ಒಂದು ಕೇಳಬೇಕಂತ ಹೇಳಿತ್ತು ನನಗೆ.
ಇಲ್ಲ ಇಲ್ಲಮ್ಮ, ನೀವು ಉಂಟ.
ಈಗ ನಾನು ಮೊನ್ನೆ ಅವರ ಹತ್ರ ಹೇಳಿದ್ದೇನೆ, ಇನ್ನು ನೀವು ಮನೆ ಬಾಗಿಲಿಗೆ ಬಂದರೆ ನಾನು ಕಂಪ್ಲೇಂಟ್ ಮಾಡ್ತೇನೆ ಪೊಲೀಸ್ಗೆ.
ಹಾ, ಡೈರೆಕ್ಟ್ ಕಂಪ್ಲೇಂಟ್ ಕೊಡಿ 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 ಕೊಡಿ, ಅದಕ್ಕೆ ನಾನು ಸಪೋರ್ಟ್ ಮಾಡ್ತೇನೆ.
ಅದಕ್ಕೆ
ಅವರು ಮನೆಗೆ ಬಂದರೆ ನನಗೊಂದು ಕಾಲ್ ಮಾಡಿ, ನೀವೇನು ಹೆದರುದು ಬೇಡ, ಗೊತ್ತಾಯ್ತಾ?
ಆಯ್ತು ಆಯ್ತು,
ನಾವೆಲ್ಲರಿದ್ದೇವೆ. ಯಾಕಂದ್ರೆ ನಾವು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೇವೆ, ಆಯ್ತಾ?
ಹಾಂ,
ಸರಿ ಅಮ್ಮ, ಆಯ್ತಾ?
ಆಯ್ತು ಆಯಿತು, thanks, ಆಯಿತು.
ಏನು ಹೆದರಬೇಡಿ, ನಾನಿದ್ದೇನೆ. ಓಕೆ, ಸರಿ ಅಮ್ಮ, ಓಕೆ ಓಕೆ. ಹಾ, ಅಲ್ಲಮ್ಮ ಬಾ ಹೇಳಿ.
ಹಲೋ ಹಲೋ, ಎಂತ ಗೊತ್ತುಂಟಾ, ನಾನು ಅದು ಮೈಕ್ರೋ ಬಜೆಟ್ ಒಂದು ಮಾಡಿದ್ದಾರೆ ಸರ್.
ಹಾ ಹಾ
ಅದರಲ್ಲಿ 43,000 ನಾನು ಹಣ ನೋಡಿದೆ ಇವತ್ತು ಕಂಪ್ಯೂಟರಲ್ಲಿ ಚೆಕ್ ಮಾಡಿ ಬಂದೆ.
ಹಾ
ಅದು ಅವರು ತೆಗೆಯುವಾಗ ಅರ್ಧ ಕಟ್ಟಾಗಿ ಕೊಡ್ತಾರಂತ ಹೇಳ್ತಾರೆ.
ನೋಡಿ, 3 ವರ್ಷ ಕಟ್ಟಿದ್ರೆ ನಿಮ್ಗೆ ಹಣ ಸಿಗ್ತದೆ.
ಹಾಂ,
ಅದು ನೀವು ಕಟ್ಟಿದ ಹಣ ಸಿಗ್ಬೇಕು ಕಾನೂನು ಪ್ರಕಾರ.
ಹೌದು. ಹಾಂ, ಅದಕ್ಕೆ ಹೌದು.
ಅವರದನ್ನು ಕೊಡುವುದಿಲ್ಲ.
ಹಾಂ ಹಾಂ, ಉಳಿತಾಯ.
ನಿಮ್ಮ ಉಳಿತಾಯ ನಿಮ್ಗೆ ಈಗ ತೆಗೆಯುವಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ನಿಮ್ಗೆ ಎರಡೆರಡು ಫಾರಂ ಇಟ್ಟು ಕೊಡ್ತಾರೆ ಅವರು.
ಹಾಂ ಹಾಂ
ಒಂದು ಫಾರಂ ಎದುರಿಗೆ ಕಾಣ್ತದೆ, ಇನ್ನೊಂದು ಫಾರಂ ನಿಮ್ಗೆ ಕಾಣುದಿಲ್ಲ.
ಹಾಂ ಹಾಂ ಹಾಂ
ಅವರು ಸೈನ್ ಹಾಕ್ಲಿಕ್ಕೆ ಯಾವುದೇ ಫಾರಂ ಕೊಟ್ರೆ ಅದನ್ನು ನೀವು ಡೈರೆಕ್ಟ್ ಆಗಿ ಮನೆಗೆ ತರಬೇಕು. ಯಾವತ್ತೂ ಕೂಡ ಎಮರ್ಜೆನ್ಸಿಗೆ ಸೈನ್. ಮತ್ತೆ ಅವ್ರು ಏನ್ ಮಾಡ್ತಾರೆ, ನಿಮ್ಗೆ ಡೂಪ್ಲಿಕೇಟ್ ಸೈನ್ ಹಾಕ್ತಾರೆ ಅವರು.
ಹಾಂ
ನೀವು ಯಾವುದಕ್ಕೂ ಸೈನ್ ಹಾಕಬಾರ್ದು.
ಹಾಂ, ಮೈಕ್ರೋ ಬಜೆಟಿದ್ದು ಹಣ ಎಂತ ಮಾಡುದು ಈಗ?
ಮೈಕ್ರೋ ಬಜೆಟ್ ನಿಮ್ಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅವ್ರು ಸೈನ್ ಹಾಕಿದ್ರೆ ಕೊಡುದಿಲ್ಲ. ಸೈನ್ ಹಾಕಿದ್ರೆ ಅವ್ರು ಏನೇನೋ ಮಾಡ್ಕೊಂಡು ಹೋಗ್ತಾರೆ.
ಹಾಂ,
ನಿಮ್ಗೆ ಅರ್ಧ ಹಣ ಕೊಡುದು ಅವರು. ಅರ್ಧ ಹಣ ಕೊಡ್ತಾರೆ ಅಂತ ಅರ್ಧ ಹಣ ಕೂಡ ಕೊಡುದಿಲ್ಲ ಅವರು.
ಹೌದು, ಅರ್ಧ ಹಣ ಕೊಡು.
ಅವರು ನಿಮ್ಮನ್ನು ಏಮಾರಿಸ್ತಾರೆ ಈಗ ಎಲ್ಲರನ್ನಾಗಿ, ಯಾರಿಗೂ ಕೂಡ ಕೊಡುದಿಲ್ಲ.
ಹೌದು, ಅದೀಗ ತೆಗಿಲಿಕ್ಕೆ ನಾವೀಗ ಅದು ಉಡುಪಿಯಲ್ಲೇ ಆಗ್ಬೇಕು, ಅದು ಉಡುಪಿ.
ಸರಿನಾ? ಉಡುಪಿಯಲ್ಲೆಲ್ಲ ಅದು ನಿಮ್ಗೆ ತೆಗಿಲಿಕ್ಕೆ ಆಗುದಿಲ್ಲ ಅಮ್ಮ. ದಬರಿ ತೆಗೆಯುದು ಅವರ ಉಡುಪಿಯಲ್ಲಿ ಕೂಡ ಕೊಡುದಿಲ್ಲ.
ಹಾಂ
ಅದು ಏಮಾರಿಸ್ತಾರೆ, ನಿಮ್ಗೆ ಅರ್ಥ ಆಗುದಿಲ್ಲ.
ಹಾಂ, ಅಲ್ಲ ಅಲ್ಲ, ಅವ್ರು
ನಮ್ಮನ್ನೇ ಬಿಡುದಿಲ್ಲ, ಮತ್ತೆ ನಿಮ್ಮನ್ನು ಬಿಡ್ತಾರೆ ಅಲ್ಲಿ.
ಅದೌದು.
ಅದಕ್ಕೆ ಆಯ್ತಾ, ನೀವು ಹಣ ಕಟ್ಟುವುದನ್ನು ನಿಲ್ಲಿಸಿ, ಅಲ್ಲಿಗೆ ಮುಗೀತು.
ಹಾಂ,
ಇನ್ನು ಯಾವ್ದು ಕಟ್ಟುವುದು ಬೇಡ, ಬಿಡುವುದು ಬೇಡ.
ಹೌದು, ಅಷ್ಟೇ ಮಾಡುದು.
ಆಯ್ತಾ? ಕಂಪ್ಲೇಂಟ್ ಮಾಡಿ, ನನಗೆ LIC ಹಣ ಎಲ್ಲ ಕೊಡಿ ಅಂತ ಹೇಳಿ, ಅವಾಗ ಕೊಟ್ಟರೆ ಇದು ಮಾಡಿ.
ಹಾಂ ಹಾಂ,
ಆಯ್ತಾ?
ಹೌದು, ಆಯ್ತು ಆಯ್ತು ಆಯ್ತು.
ನಿಮ್ದು ಈಗ LIC ಹಣ ನೀವು ಇಷ್ಟು 43,000 ಉಂಟಾ?
ಹೌದು, ದೊಡ್ಡ ಮೈಕ್ರೋ ಬಜೆಟ್ ಉಳಿತಾಯ 18,000 ಉಂಟು.
ಹಾ, 40 ನಿಮ್ಮ ಉಳಿತಾಯ ಎಷ್ಟುಂಟು? 18,000.
ಹಾಂ, ಪ್ಲಸ್ ಅದು 10,000 ಬಾಂಡ್ ಇಟ್ಟಿದ್ದೇವೆ 200 ಕಟ್ಟುವುದಕ್ಕೆ.
18,000 ಅಲ್ಲಿ ನಿಮ್ ಆ ಬಾಂಡಿಗೆ ಅದೆಲ್ಲ ನೀವು ಇದು ಇನ್ಸೂರೆನ್ಸ್ ಹೇಳಿದ್ದೀಗ
ಅದುವೇ ಒಂದು ದೊಡ್ಡದು, ಒಂದು ಮೈಕ್ರೋ.
ಮೈಕ್ರೋ ಬಜೆಟ್, ಮತ್ತೊಂದು ಯಾವುದು?
ಹಾಂ, ಮತ್ತೊಂದು ಜೀವನ್ ಮಧುರ. ಹಾಂ ಹಾಂ
ಆ ಲೆಕ್ಕ ಮಾಡಿ ಹೇಳಿ, ನನ್ನ ನಿಮ್ಮ ಹಣವನ್ನು ಲೆಕ್ಕ ಮಾಡಿ, ನಿಮ್ಮ ಎಷ್ಟು ಅಲ್ಲಿ ಲೋನ್ ಉಂಟು ಅದನ್ನು ಲೆಕ್ಕ ಮಾಡಿ ಅವರ ಹತ್ರ ಹೇಳಿ, ಲೆಕ್ಕ ಮಾಡಿ ಅಲ್ಲಿ ಕ್ಲೋಸ್ ಮಾಡಿ ಬಿಡಿ.
ಹಾಂ ಹಾಂ,
ಆಯ್ತು, ಮುಗೀತು. ಆಯ್ತಾ?
ಹೌದು, ಅದೇ ನಾನು ಹೇಳಿದ್ದು ಈಗ ನನಗೆ ಅದು ಕೊಡಿ ಹಣ, ನಾನು ಇದಕ್ಕೆ ಕಟ್ತೇನೆ, ಕಟ್ಟಿ ನಾನು ಸಂಘ ಬಿಡ್ತೇನೆ ಅಂತ ಹೇಳಿದ್ದೇನೆ.
ಸರಿ, ನೀವು ಹೇಳಿ ನಮ್ಮ ಉಳಿತಾಯ. ಅವರು ಕೊಡುದಿಲ್ಲ ಅಮ್ಮ, ಕೊಡುದಿಲ್ಲ.
ಅದಕ್ಕೆ ನಿನ್ನೆ ಕೊಡುವುದಿಲ್ಲ, ಕೊಡುವುದಿಲ್ಲ, ಕೊಡುವುದಿಲ್ಲ.
ನಾನು ಅವತ್ತಿಂದ ಹೇಳ್ತಾ ಇದ್ದೇನೆ, ಕೊಡುದಿಲ್ಲ. ನೀವು ಸುಮ್ಮನೆ ಬಡಿಬೇಕಷ್ಟೇ, ಕೊಡುದಿಲ್ಲ.
ಹೌದು ಹೌದು, ಅದು ಅರ್ಥ ಆಯ್ತು ಈಗ, ಅರ್ಥ ಆಯಿತು ಉಂಟು.
ಅರ್ಥ ಆಯ್ತಾ? ನೀವು ಯಾವುದು ಕಟ್ಟುವುದು ಬೇಡ, ನಾನು ಹೇಳಿದಲ್ಲ.
ಹಾಂ ಹಾಂ, ಆಯ್ತು ಆಯಿತು ಆಯಿತು ಸರ್,
ಆಯ್ತು ಅಲ್ಲಿಗೆ, ಆಯ್ತಾ? ನೀವೊಂದು ಈ kavooru ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ.
ಆಯ್ತು ಆಯಿತು, ಸರಿ.
ಆಯ್ತಾ?
ಹಾಂ, ಸರಿ, thanks.
ಸರಿ, ಓಕೆ, ಆಯ್ತಮ್ಮ, Okay.
ಹಾಂ.
ಹಾಂ.